ಚಲಿಸುವಾಗ ರೈಲು ಒಂದು ನಿಲ್ದಾಣದಲ್ಲಿ ನಿಂತಿತು. ಬಹುತೇಕ ಎಲ್ಲಾ ಪ್ರಯಾಣಿಕರು ಇಳಿದಿದ್ದರು. ಕೆಲವರು ತಮ್ಮ ಮೊಬೈಲ್ ಫೋನುಗಳಲ್ಲಿ ನಿರತರಾಗಿದ್ದರು, ಕೆಲವರು ಹಾಡುಗಳನ್ನು ಕೇಳುತ್ತಿದ್ದರು ಮತ್ತು ಕೆಲವರು ವೀಡಿಯೊಗಳನ್ನು ನೋಡುತ್ತಾ ಸಮಯ ಕಳೆಯುತ್ತಿದ್ದರು. ಎಲ್ಲರೂ ತಮ್ಮ ಗಮ್ಯಸ್ಥಾನಕ್ಕಾಗಿ ಕಾಯುತ್ತಿದ್ದರು. ಆದರೆ ಸರಿತಾ ಅವರು ಯಾವುದೇ ಆತುರದಲ್ಲಿರಲಿಲ್ಲ. ರೈಲು ಪ್ರತಿ ನಿಲ್ದಾಣದಲ್ಲಿ ದೀರ್ಘಕಾಲ ನಿಲ್ಲಬೇಕೆಂದು ಅವಳು ಬಯಸುತ್ತಿದ್ದಳು ಮತ್ತು ಅವಳು ಆರಾಮಾಗಿ ಮನೆ ತಲುಪಬಹುದು. ಮನೆಯಲ್ಲಿ ಪ್ರೀತಿ, ಗೌರವ ಸಿಕ್ಕಾಗ ಮನೆಗೆ ಮರಳಲು ಆತುರ ಪಡುತ್ತಾರೆ. ಆದರೆ ಮನೆಯಿಂದ ತಿರಸ್ಕಾರ ಮತ್ತು ಅವಮಾನದ ಮಾತುಗಳನ್ನು ಕೇಳಿ ಬಂದಾಗ ಮನೆಗೆ ಹೋಗಲು ಮನಸ್ಸು ಬರುವುದಿಲ್ಲ. ಸ್ವಂತ ಆಲೋಚನೆಯಲ್ಲಿ ಮುಳುಗಿ ಸರಿತಾ ಅವರು ಯೋಚಿಸತೊಡಗಿದರು. ರೈಲು ಚಲಿಸಲು ಪ್ರಾರಂಭಿಸಿತು ಮತ್ತು ಮನಸ್ಸು ರೈಲಿಗಿಂತ ವೇಗವಾಗಿ ಓಡುತ್ತಿತ್ತು. ಅವಳು ತನ್ನ ಚಿಕ್ಕಮ್ಮನ ಮೊಮ್ಮಗನ ಮದುವೆಯಿಂದ ಹಿಂತಿರುಗುತ್ತಿದ್ದಳು. ಅವಳು ಎಲ್ಲಾ ಕುಟುಂಬದ ಸದಸ್ಯರನ್ನು ಭೇಟಿಯಾಗಿದ್ದರು ಮತ್ತು ಅವರು ತುಂಬಾ ಒಳ್ಳೆಯವರಾಗಿದ್ದರು. ಎಲ್ಲರ ಜೊತೆ 4 ದಿನಗಳು ಕಳೆದರು. ಮನೆಗೆ ಬಂದ ನಂತರವೂ ಅದೇ ಒಂಟಿತನ ಮತ್ತು ಒತ್ತಡ ಇತ್ತು. ಅವಳಿಗೆ ತನ್ನ ಮಗನ ಮನೆಯಲ್ಲಿ ವಾಸಿಸಲು ಇಂದು ಇಷ್ಟವಿರಲಿಲ್ಲ. ಅವಳ ಸೊಸೆಯ ತೀಕ್ಷ್ಣ ಕೋಪ ಮತ್ತು ಕಠಿಣ ಭಾಷೆ ಅವಳ ಹೃದಯವನ್ನು ಹರಿದು ಹಾಕಿತ್ತು. ಆದರೆ ಅವಳು ಏನು ಮಾಡಲು ಸಾಧ್ಯ? ಅವಳು ಒಬ್ಬ ತಾಯಿ, ಅವಳು ಎಲ್ಲವನ್ನೂ ಸಹಿಸಿಕೊಳ್ಳಬೇಕು. ರಮೇಶನ ತಂದೆ ಅವಳನ್ನು ತೊರೆದಾಗಿನಿಂದ ಅವಳು ಹೇಗೆ ಬದುಕಬೇಕೆಂದು ಮರೆತಿದ್ದಳು. ಅವಳ ಇಬ್ಬರು ಹೆಣ್ಣು ಮಕ್ಕಳು ಈಗಾಗಲೇ ಮದುವೆಯಾಗಿದ್ದರು. ರಮೇಶನ ವಿವಾಹ ನಿಶ್ಚಿತವಾಗಿತ್ತು. ಮದುವೆಯ ಹಿಂದಿನ ದಿನ ಅವರ ಪತ್ನಿ ಹೃದಯಾಘಾತದಿಂದ ನಿಧನರಾದರು. ಮದುವೆ ಮನೆಯಲ್ಲಿ ಶೋಕ ಕವಿದಿತ್ತು. ಅವರ ಏಕೈಕ ಮಗನ ಮದುವೆಯಲ್ಲಿ ಯಾವುದೇ ನೃತ್ಯ, ಸಂಗೀತ, ಬ್ಯಾಂಡ್ ನುಡಿಸುವಿಕೆ ಇರಲಿಲ್ಲ. ಮದುವೆಯನ್ನು ಶಾಂತಿ ಮತ್ತು ಸರಳತೆಯಿಂದ ನಡೆಸಲಾಯಿತು. ಸೊಸೆ ಪೂನಂ ಮರಳಿ ಮನೆಗೆ ಬಂದಳು. ಅವಳ ಮದುವೆಯಲ್ಲಿ ಈ ಅಡಚಣೆ ಬಂದಿದ್ದರಿಂದ ಅವಳು ಯಾವಾಗಲೂ ದುಃಖಿತಳಾಗಿದ್ದಳು. ಮದುವೆಯಲ್ಲಿ ಅವನು ಹೀಗೆ ಮಾತನಾಡುತ್ತಾನೆ ಮತ್ತು ಹಾಗೆ ಮಾತನಾಡುತ್ತಾನೆ ಎಂದು ಅವಳು ತುಂಬಾ ಭರವಸೆ ಹೊಂದಿದ್ದಳು. ಆದರೆ ಅವಳ ಮಾವ ಎಲ್ಲಾ ಭರವಸೆಗಳನ್ನು ಹಾಳುಮಾಡಿದ. ರಮೇಶ್ ಅನುಪಸ್ಥಿತಿಯಲ್ಲಿ ಸರಿತಾ ಅವರು ತನ್ನ ಸೊಸೆ ತನ್ನ ಗಾಯಗಳನ್ನು ಗುಣಪಡಿಸುತ್ತಾಳೆ ಎಂದು ತಿಳಿದಿದ್ದಳು. ಆದರೆ ಪೂನಂ ತನ್ನ ದೈನಂದಿನ ಮೂದಲಿಕೆಗಳಿಂದ ಅವುಗಳನ್ನು ಇನ್ನಷ್ಟು ಹದಗೆಡಿಸುತ್ತಿದ್ದಳು. ಅವಳಿಗೆ ತನ್ನ ಅತ್ತೆಯ ನೋವು ಅರ್ಥವಾಗುತ್ತಿರಲಿಲ್ಲ. ಮನೆಯಲ್ಲಿ ನಡೆಯುತ್ತಿರುವ ಎಲ್ಲವೂ ರಮೇಶ್ಗೆ ತಿಳಿದಿತ್ತು, ಆದರೆ ಅವನು ಎಂದಿಗೂ ಮಾತನಾಡಲಿಲ್ಲ. ಪೂನಂ ಇದು ಕೇವಲ ವೃದ್ಧಾಪ್ಯ, ಅದು ಹಾದು ಹೋಗುತ್ತದೆ. ಪ್ರತಿದಿನ ಇಷ್ಟೊಂದು ದುಃಖ, ಕಣ್ಣೀರು ಸುರಿಸುವುದೇಕೆ ಎಂದು ಹೇಳುತ್ತಿದ್ದಳು. ಮನೆ ಸರಿತಾಳ ಹೆಸರಿನಲ್ಲಿತ್ತು. ಆದರೆ ಪೂನಂ ಕೊನೆಯ ಮಾತು ಹೇಳಬೇಕಿತ್ತು. ಯಾವುದೇ ಅವಕಾಶವನ್ನು ಬಿಡಲಿಲ್ಲ. ರಮೇಶ್.
ಹೊಸ ನಗರಕ್ಕೆ ವರ್ಗಾವಣೆ ಆಯಿತು. ಆದರೆ ಅವನಿಗೆ ತನ್ನ ತಾಯಿಯನ್ನು ಒಂಟಿಯಾಗಿ ಬಿಡಲು ಸಾಧ್ಯವಾಗಲಿಲ್ಲ. ಅವನು ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಉಳಿದ ವಸ್ತುಗಳನ್ನು ಕೋಣೆಯಲ್ಲಿ ಬೀಗ ಹಾಕಿದನು. ನಗರದಲ್ಲಿ ಮನೆ ಬಾಡಿಗೆಗೆ ಪಡೆದು ತನ್ನ ತಾಯಿ ಮತ್ತು ಪೂನಂ ಅವರನ್ನು ನಗರಕ್ಕೆ ಕರೆದು ತಂದನು. ಸರಿತಾ ಅವರಿಗೆ ತನ್ನ ಮನೆಯನ್ನು ಬಿಡಲು ಇಷ್ಟವಿರಲಿಲ್ಲ. ತಾನು ಈಗ ಆರೋಗ್ಯವಾಗಿದ್ದೇನೆ ಮತ್ತು ಒಬ್ಬಂಟಿಯಾಗಿ ಬದುಕಬಹುದು ಎಂದು ಅವಳು ಭಾವಿಸಿದ್ದಳು. ಆದರೆ ರಮೇಶ್ ಅದಕ್ಕೆ ಒಪ್ಪಲಿಲ್ಲ. ಹಾಗಾಗಿ ಪೂನಂ ಜೊತೆ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದರು. ಒಂದು ದಿನ ರಮೇಶ್ ಮತ್ತು ಪೂನಂ ಹಳ್ಳಿಯಿಂದ ಬಂದವರಾ ಎಂದು ಓನರ್ ಕೇಳಿದರು. ನಗರದಲ್ಲಿ ಮನೆ ಖರೀದಿಸಲು ಅವರು ಹಳ್ಳಿಯಲ್ಲಿರುವ ಮನೆಯನ್ನು ಮಾರಾಟ ಮಾಡಲು ಯೋಚಿಸುತ್ತಿದ್ದರು ಮತ್ತು ಪೂನಂಗೆ ಇನ್ನೂ ಮಗು ಜನಿಸಿರಲಿಲ್ಲ. ಪೂನಂ ಒಂದು ಕಿಟ್ಟಿ ಪಾರ್ಟಿಯಲ್ಲಿ ಸೇರಿಕೊಂಡು ತನ್ನ ಸ್ನೇಹಿತರೊಂದಿಗೆ ಯಾವಾಗಲೂ ತಿರುಗಾಡುತ್ತಿದ್ದಳು. ಸರಿತಾ ಅವರು ಅಡುಗೆಮನೆಯನ್ನು ನಿರ್ವಹಿಸುತ್ತಿದ್ದರು. ಪೂನಂ ನೆಚ್ಚಿನ ಆಹಾರವನ್ನು ಮಾತ್ರ ಬೇಯಿಸಲಾಗುತ್ತಿತ್ತು ಮತ್ತು ಮನೆಯನ್ನು ಪೂನಂ ಇಚ್ಛೆಯಂತೆ ನಡೆಸಲಾಗುತ್ತಿತ್ತು. ಸರಿತಾ ಅವರಿಗೆ ಈ ನಿರ್ಬಂಧಗಳು ಇಷ್ಟವಾಗಲಿಲ್ಲ. ವರ್ಷಗಳು, ಕಾಲಗಳು ಅವಳು ಅಡುಗೆಮನೆಯನ್ನು ತಾನೇ ನಡೆಸುತ್ತಿದ್ದಳು. ಆದರೆ ಇನ್ನೂ ಸೊಸೆ ಬಂದಾಗಲೂ ಕೂಡ ಸರಿತಾ ಅವರೇ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಆದರೆ ಅವರಿಗೆ ಸ್ವಂತವಾಗಿ ಏನನ್ನೂ ಬೇಯಿಸಿ ತಿನ್ನುವ ಸ್ವಾತಂತ್ರ್ಯವಿರಲಿಲ್ಲ. ಜೀವನ ಮುಂದುವರಿಯುತ್ತಿತ್ತು. ಅವಳು ತನ್ನ ಹಳೆಯ ಮನೆಯನ್ನು ಕಳೆದುಕೊಂಡಳು. ನಗರಕ್ಕೆ ಹೋಗಲು ಇನ್ನೂ ಸಮಯವಿತ್ತು ಮತ್ತು ರೈಲು ಮತ್ತೆ ತನ್ನ ಹಳ್ಳಿ ನಿಲ್ದಾಣದಲ್ಲಿ ನಿಂತಿತು. ಸರಿತಾ ಸ್ವಲ್ಪ ಹೊತ್ತು ಯೋಚಿಸಿ ನಿಲ್ದಾಣದಲ್ಲಿ ಇಳಿದಳು ಮತ್ತು ಅಲ್ಲಿಂದ ತನ್ನ ಹಳ್ಳಿಗೆ ಹಿಂತಿರುಗಿದಳು. ಕೆಳಗಿನ ಮನೆಯಲ್ಲಿ ಬಾಡಿಗೆದಾರರು ಇದ್ದರು ಮತ್ತು ಮೇಲಿನ ಮಹಡಿಯಲ್ಲಿ ಕೋಣೆಯ ಬೀಗ ಹಾಕಲಾಗಿತ್ತು. ಅವರು ಬೀಗ ಒಡೆದು ಒಳಗೆ ಹೋಗಿ ರಾತ್ರಿ ಮಲಗಲು ಒಂದು ಸ್ಥಳವನ್ನು ಮಾಡಿದರು. ಬೆಳಿಗ್ಗೆ ಅವಳು ಉಲ್ಲಾಸದಿಂದ ಎಚ್ಚರವಾದಳು. ಬಾಡಿಗೆದಾರರು ಚಹಾ ಮತ್ತು ಉಪಾಹಾರಕ್ಕೆ ವ್ಯವಸ್ಥೆ ಮಾಡಿದರು. ಅವರು ಜಂಕ್ ಡೀಲರ್ಗೆ ಕರೆ ಮಾಡಿ ಕೋಣೆಯಿಂದ ಅನಗತ್ಯ ವಸ್ತುಗಳನ್ನು ಮಾರಾಟ ಮಾಡಿ ನೆರೆಹೊರೆಯವರಿಗೆ ಕೆಲವನ್ನು ನೀಡಿದರು. ಸಂಜೆ ಹೊತ್ತಿಗೆ ಅವಳ ಕೋಣೆ ಖಾಲಿಯಾಗಿತ್ತು. ಆ ಸ್ಥಳ ಚೆನ್ನಾಗಿತ್ತು. ಇಂದು ಬಾಡಿಗೆದಾರ ಬಾಡಿಗೆ ಪಾವತಿಸಬೇಕಾಗಿತ್ತು. ಆದ್ದರಿಂದ ಅವನು ಅದನ್ನು ಸರಿತಾ ಅವರಿಗೆ ಕೊಡಬೇಕೆಂದು ಇಟ್ಟುಕೊಂಡನು ಮತ್ತು ಮನೆ ಸರಿತಾಳ ಹೆಸರಿನಲ್ಲಿದ್ದ ಕಾರಣ ಅದನ್ನು ರಮೇಶ್ ಅವರ ಖಾತೆಗೆ ಜಮಾ ಮಾಡಲಿಲ್ಲ. ಆದರೆ ಅಷ್ಟರಲ್ಲಿ ರಮೇಶ್ ಚಿಂತಿತನಾಗಿದ್ದ. ಅವನು ತಾಯಿ ಬರುವುದರಲ್ಲಿ ಇದ್ದರು ಆದರೆ ಇನ್ನೂ ಬಂದಿಲ್ಲ ಮತ್ತು ಅವರು ತಮ್ಮ ಫೋನನ್ನು ಸಹ ಸ್ವಿಚ್ ಆಫ್ ಮಾಡಿದ್ದಾರೆ. ಬಾಡಿಗೆ ಕೇಳಲು ಬಾಡಿಗೆದಾರನಿಗೆ ಕರೆ ಮಾಡಿದಾಗ ತನ್ನ ತಾಯಿ ಅಲ್ಲಿರುವುದನ್ನು ರಮೇಶ್ ತಿಳಿದುಕೊಂಡನು. ರಮೇಶ್ ಎರಡು ದಿನ ರಜೆ ಸಿಗುವ ಹೊತ್ತಿಗೆ ಸರಿತಾ ಕೆಲವು ಅಡುಗೆ ಪಾತ್ರೆಗಳನ್ನು ಖರೀದಿಸಿ ಅದೇ ಕೋಣೆಯಲ್ಲಿ ಒಂದು ಮೂಲೆಯಲ್ಲಿ ತನಗಾಗಿ ಒಂದು ಸಣ್ಣ ಅಡುಗೆಮನೆಯನ್ನು ಸ್ಥಾಪಿಸಿ ಎದುರಿನ ಟೆರೇಸ್ನಲ್ಲಿ ನೆಟ್ಟಿದ್ದ ಗಿಡಗಳನ್ನು ನೋಡಿಕೊಳ್ಳುತ್ತಾ 2 ದಿನಗಳ ಕಾಲ ಶಾಂತಿಯುತವಾಗಿ ವಾಸಿಸಿದಳು. ರಮೇಶ್ ಮತ್ತು ಪೂನಂ ಭಾನುವಾರ ಬೆಳಿಗ್ಗೆ ಬಂದರು. ಆಗ ರಮೇಶ್, ಈ ವಿಧಾನ ಏನು ಅಮ್ಮ?
ನಾವು 2 ದಿನಗಳಿಂದ ಎಷ್ಟು ಚಿಂತೆಗೀಡಾಗಿದ್ದೇವೆ. ನೀವು ಇಲ್ಲಿ ವಾಸಿಸುತ್ತಿದ್ದೀರಿ ಮತ್ತು ಆನಂದಿಸುತ್ತಿದ್ದೀರಿ. ನಿಮಗೆ ನಿಮ್ಮ ಮಕ್ಕಳ ನೋವು ಅರ್ಥವಾಗುತ್ತಿಲ್ಲವೇ? ನೀವು ಎಲ್ಲ ಮಿತಿಗಳನ್ನು ದಾಟಿದ್ದೀರಿ. ನೀವು ಕೋಣೆಯ ಬೀಗವನ್ನು ಮುರಿದಿದ್ದೀರಿ. ನಿಮ್ಮ ಸ್ವಂತ ವಸ್ತುಗಳನ್ನು ಮಾರಾಟ ಮಾಡಿದ್ದೀರಿ. ಹೊಸ ವಸ್ತುಗಳನ್ನು ಖರೀದಿಸಿದ್ದೀರಿ. ಬಾಡಿಗೆಯನ್ನು ನೀವೇ ಇಟ್ಟುಕೊಂಡಿದ್ದೀರಿ. ಯಾರಾದರೂ ತಮ್ಮ ಮಕ್ಕಳಿಗೆ ಹೀಗೆ ಮಾಡುತ್ತಾರೆಯೇ? ಮಗನೇ, ನಿನ್ನ ಧ್ವನಿ ಸ್ವಲ್ಪ ಕಡಿಮೆ ಮಾಡು ಎಂದು ಅವಳು ಜೋರಾಗಿ ಹೇಳಿದಳು. ನಿನ್ನ ತಾಯಿ ನಾನು ನಿನಗೆ ಜನ್ಮ ನೀಡಿದ್ದೇನೆ. ನಾನು ನಿನ್ನನ್ನು ಬೆಳೆಸಿದ್ದೇನೆ. ನನ್ನ ಎಲ್ಲ ಕಷ್ಟಗಳಲ್ಲಿ ನಿನ್ನನ್ನು ನೋಡಿಕೊಂಡಿದ್ದೇನೆ. ರಾತ್ರಿಯಿಡೀ ಎಚ್ಚರವಾಗಿದ್ದು ನಿನ್ನ ಎಲ್ಲ ಆಸೆಗಳನ್ನು ಪೂರೈಸಿದೆ. ನಿನ್ನ ಹೆಂಡತಿಯ ಬೈಗುಳಗಳನ್ನು ಕೇಳದೆ. ಆದರೆ ನೀನು ಎಂದಾದರೂ ಬಂದು, ಅಮ್ಮ ನೀನು ಹೇಗಿದ್ದೀಯಾ, ನಿನ್ನ ಸಮಸ್ಯೆ ಏನು, ನೀನು ಯಾಕೆ ಇಷ್ಟೊಂದು ದುಃಖಿತರಾಗಿದ್ದೀಯಾ, ನನ್ನ ಸಮಸ್ಯೆಯನ್ನು ನೀನು ಎಂದಾದರೂ ಅರ್ಥ ಮಾಡಿಕೊಂಡಿದ್ದೀಯಾ? ನಿನ್ನ ಹೆಂಡತಿ ಅಡುಗೆ ಮನೆಯಲ್ಲಿದ್ದ ಕಾರಣ ನೀನು 2 ದಿನಗಳ ಕಾಲ ತಾಯಿಯಾಗಿ ಚಿಂತೆ ಮಾಡುತ್ತಿದ್ದೆ. ರಮೇಶ್, ಈ ಮನೆ ನನ್ನ ಹೆಸರಿನಲ್ಲಿದೆ ಎಂಬುದನ್ನು ಮರೆಯಬೇಡ. ಆದ್ದರಿಂದ ನಾನು ಬಾಡಿಗೆ ಪಡೆಯುತ್ತೇನೆ ಮತ್ತು ಅದನ್ನು ನನ್ನ ಉಪಯೋಗಕ್ಕಾಗಿ ಬಳಸುತ್ತೇನೆ. ನಾನು ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ ಬಂದಿಯಂತೆ ಇರಲು ನನಗೆ ಆಗುವುದಿಲ್ಲ. ಜೀವನವನ್ನು ನಾನು ಆರಾಮ, ಶಾಂತಿ ಮತ್ತು ಸ್ವಾಭಿಮಾನದಿಂದ ಕಳೆಯಲು ಬಯಸುತ್ತೇನೆ. ನಾನು ನಿಮ್ಮ ತಾಯಿ, ಆದರೆ ನೀವು ಮೊದಲಿನಿಂದಲೂ ನಿಮ್ಮ ಮನೆಯಲ್ಲಿ ನನ್ನನ್ನು ಅಸಹಾಯಕಳಾಗಿ ಬಿಟ್ಟಿದ್ದೀರಿ. ನನಗೆ ಅದು ಅಗತ್ಯವಿಲ್ಲ. ಒಬ್ಬ ಮಹಿಳೆಗೆ ತಲೆಯ ಮೇಲೆ ಒಂದು ಸೂರು ಇರಬೇಕು. ಆದರೆ ನನ್ನ ಗಂಡ ಆ ಸೂರು ನನಗಾಗಿ ಬಿಟ್ಟುಕೊಟ್ಟಿದ್ದಾನೆ. ಗಮನವಿಟ್ಟು ಕೇಳು, ನಾನು ನನ್ನ ಗಂಡನ ಮನೆಯಲ್ಲಿ ವಾಸಿಸುತ್ತೇನೆ. ನನಗೆ ನಿಮ್ಮ ಬೆಂಬಲ ಅಗತ್ಯವಿಲ್ಲ. ನಾನು ಈ ಮನೆಯಲ್ಲಿ ಸಂತೋಷವಾಗಿದ್ದೇನೆ. ಈ ಕೋಣೆಯಲ್ಲಿ ಸಂತೋಷವಾಗಿ ವಾಸಿಸುತ್ತಿದ್ದೇನೆ. ನನಗೆ ಕೆಳಗಡೆ ಬಾಡಿಗೆದಾರರಿದ್ದಾರೆ. ಹಲವು ವರ್ಷಗಳಿಂದ ನೆರೆಯವರು ಇದ್ದಾರೆ. ಅವರೆಲ್ಲರೂ ನನ್ನನ್ನು ನೋಡಿಕೊಳ್ಳುತ್ತಾರೆ. ನೀವು ನನ್ನ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಪೂನಂ, ನೀನಿನ್ನೂ ತಾಯಿಯಾಗಿಲ್ಲ. ನೀನು ತಾಯಿ ಆದಾಗ ನಿನಗೆ ಅರ್ಥವಾಗುತ್ತದೆ. ಸರಿತಾ ಅವರ ಮಾತು ಕೇಳಿ ರಮೇಶ್ ಮತ್ತು ಪೂನಂ ಆಘಾತಕ್ಕೊಳಗಾದರು. ಅವರು ಸರಿತಾ ಅವರ ಬಳಿ ಕ್ಷಮೆ ಯಾಚಿಸಿದರು ಮತ್ತು ಅವರನ್ನು ತಮ್ಮೊಂದಿಗೆ ಬರಲು ಕೇಳಿಕೊಂಡರು. ಸರಿತಾ ಅವರು ವರ್ಷಗಳಲ್ಲಿ ಮೊದಲ ಬಾರಿಗೆ ತನ್ನ ಮಗ ಮತ್ತು ಸೊಸೆ ಜೊತೆಗೆ ಹೋಗಲು ನಿರಾಕರಿಸಿದರು. ನೀವಿಬ್ಬರೂ ಯಾವಾಗ ಬೇಕಾದರೂ ಬಂದು ನನ್ನನ್ನು ನೋಡಬಹುದು. ನಿಮ್ಮ ತಾಯಿಯ ಮನೆ ನಿಮ್ಮಿಬ್ಬರಿಗೂ ಯಾವಾಗಲೂ ತೆರೆದಿರುತ್ತದೆ. ಆದರೆ ನಾನು ಈ ಮನೆಯನ್ನು ನಿಮಗೆ ಕೊಡುತ್ತೇನೆ ಎಂದು ನಿರೀಕ್ಷಿಸಬೇಡಿ ಎಂದು ಹೇಳಿದರು. ಮಗ ಮತ್ತು ಸೊಸೆ ತಲೆ ತಗ್ಗಿಸಿ ಹೊರಟು ಹೋದರು. ಸರಿತಾ ಒಂದೇ ಕೋಣೆಯಲ್ಲಿ ಸಂತೋಷದಿಂದ ಬದುಕಲು ಪ್ರಾರಂಭಿಸಿದರು. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡುವುದನ್ನು ಮರೆಯಬೇಡಿ. ಇಂತಹ ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.